Especially ಇವಾಗ ನೀವು ಸುದೀಪ್ ಸರ್ ಫಸ್ಟ್ ಪರಿಚಯ ಆಗಿದೆ ಕ್ರಿಕೆಟ್ ಅಲ್ಲಿ, ಅದಕ್ಕಿಂತ ಮುಂಚೆ ನೀವು ನೋಡಿದ್ದು Fan ಆಗಿ ನೋಡಿದೀರಾ?
Sir, as a fan boy. ಅಂದ್ರೆ ನಾನ್ ಚಿಕ್ಕ ವಯಸ್ಸಿಂದ ಟು ಬಿ ಫ್ರಾಂಕ್, ನನ್ನ ರೂಮಲ್ಲಿ ಇವತ್ತೂ ಗೋಡೆ ಮೇಲೆ ಅಥವಾ ಡೋರ್ಗಳ ಮೇಲೆ ಸುದೀಪ್ ಸರ್ ಗೂಳಿ ಸಿನಿಮಾಗಳಾಗಿರ್ಬೋದು, ಅಷ್ಟು ಹುಚ್ಚ ಸಿನಿಮಾಗಳಾಗಿರ್ಬೋದು, ಎಲ್ಲಾ ಒಂದು ಪಿಕ್ಚರ್ಗಳು ಹಾಕೊಂಡು ಆ ನೋಡ್ತಾ ಇದ್ದಂತವ್ರು.
ಓಕೆ
ಅಂದ್ರೆ ಈ ಒಂದು ಕನಸು ನಾನು ಯಾವತ್ತೂ ಅನ್ಕೊಂಡಿಲ್ಲ, ಈ ಈ ತರದ ಒಂದು ಕನಸು ಕಂಡಿದ್ದೆ, ಆದ್ರೆ ನನಸಾಗತ್ತೆ ಅಂತ ನಾನು ಅನ್ಕೊಂಡಿಲ್ಲ.
ಹ್ಮ್
ಆ ಕನಸು ಇವತ್ತು ನನಸಾಗಿದೆ ಸರ್. ಅದು
ಸರಿ, ಆಕ್ಚುಲಿ ನೀವು ಫ್ಯಾನ್ ಅಂತ ಹೇಳಿದ್ರೆ ಆ, ಯಾವುದೇ ಒಬ್ಬ ನಟನ ಫ್ಯಾನ್ ಆದ್ರೆ ನೀವು ಇಂಡಸ್ಟ್ರಿಗೆ ಬಂದ್ರೆ ಆಲ್ಮೋಸ್ಟ್ ಒಂದಿಷ್ಟು ಸಿನಿಮಾಗಳು ಮಾಡಿ ನೀವು ಹೆಸರು ಮಾಡಿ ಅವ್ರ ಜೊತೆ ಸಿನಿಮಾ ಮಾಡ್ಬೇಕು ಅಂದ್ರೆ ಒಂದಿಷ್ಟು ಟೈಮೇ ಬೇಕಾಗುತ್ತೆ.
ಹ್ಮ್
ಎಸ್ಪೆಷಲಿ ನೀವು ಸ್ಟಾರ್ಟಿಂಗ್ ಎಷ್ಟು ಒಂದ್ ಎರಡ್ ಮೂರ್ Movie ಮಾಡಿದೀರಾ ಅನ್ಸುತ್ತೆ ಮೋಸ್ಟ್ಲಿ.
ಹ್ಮ್
ಎರಡ್ ಮೂರ್ ಮೂವಿನಲ್ಲೇ ನಿಮ್ಗೆ ಇಷ್ಟ ಅಂದ್ರೆ ನಿಮ್ಮ ಆರಾಧ್ಯ ದೇವರು ಅಂತ ಹೇಳ್ಬೋದು, ಯಾಕಂದ್ರೆ ಅಂತವ್ರ ಜೊತೆ ನಿಮ್ಗೆ ಚಾನ್ಸ್ ಸಿಕ್ತು ಅಂದ್ರೆ.
ಅದೇ ಸರ್. ಅಲ್ಲ, ಆಕ್ಚುಲಿ ನಾನು ಇಂಡಸ್ಟ್ರಿಗೆ ಬಂದಿದ್ದು ತುಂಬಾ ಸಿನಿಮಾಗಳು ಮಾಡಿದ್ದೀನಿ, ಆದ್ರೆ ಆ ಸಿನಿಮಾಗಳು ಅಂದ್ರೆ ಆ ಆ ಪಾತ್ರಗಳೆಲ್ಲ ಸಕ್ಸಸ್ ಕಂಡಿಲ್ಲ.
ಹ್ಮ್ ಹ್ಮ್ ಓಕೆ
ಆ, ಮತ್ತೆ ತುಂಬಾ ಸಿನಿಮಾಗಳು ರೆಕಗ್ನೇಷನ್ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ತುಂಬಾ ಸಿನಿಮಾಗಳು ಸರ್, ನಾನು ಒಂದು ಹದಿನಾಲ್ಕು ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲೂ ಸಹ ಆ, ಒಂದು ಸಿನಿಮಾನ ಆಸ್ ಎ ಲೀಡ್ ಆಗಿ ಮಾಡಿದ್ದೆ ನಾನು, ಹೀರೋ ಆಗಿ. ಆ ನನ್ನ ಆ ಜರ್ನಿ ಇದು ಜೂನಿಯರ್ ಆರ್ಟಿಸ್ಟ್ ಆದ್ಮೇಲೆ ಒಂದು ಅವಕಾಶಗಳು ಸಿಕ್ಕಂತ ಸಂದರ್ಭದಲ್ಲಿ ಇದನ್ನ ಮಾಡಿದ್ದೆ ನಾನು. ಆದ್ರೆ ಅಲ್ಲೂ ಸಹ ನನಗೆ ಸಕ್ಸಸ್ ಸಿಕ್ಕಿರ್ಲಿಲ್ಲ.
ಓಕೆ
ಆ ಸಿನಿಮಾ ಸಕ್ಸಸ್ ಕಾಣದೆ ಇನ್ನೊಂದಷ್ಟು ಮತ್ತೆ ಕೂರೋದಿದೆಯಲ್ಲ, ಆ ಒಂದು ಜರ್ನಿ ತುಂಬಾ ತುಂಬಾ ಕಷ್ಟಕರವಾದ ಜರ್ನಿ ಸರ್ ಅದು.
ಹ್ಮ್ ಹ್ಮ್ ಅಲ್ಲ, ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಆ, ಎಲ್ಲರೂ ಆಸೆ ಪಡ್ತಾರೆ ನಮ್ಮ ಫೇವ್ರೆಟ್ ಹೀರೋ ಇವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೋಬೇಕು ಅಂತ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಂತ ಹೇಗನ್ನಿಸ್ತು?
ಸರ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಅದು ಬೆಸ್ಟ್ ಮೂಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಆ ಎಕ್ಸ್ಪೀರಿಯನ್ಸ್ ನನಗೆ ಆ ಅವ್ರನ್ನ ತುಂಬಾ ದೂರದಿಂದ ನೋಡಿದ್ದಷ್ಟೇ, ನಾವು ಯಾವತ್ತು ಹತ್ರದಿಂದ ನೋಡಿರ್ಲಿಲ್ಲ. ಈ ಕ್ರಿಕೆಟ್ ಇಂದ ತುಂಬಾ ಹತ್ರದಿಂದ ನೋಡಂಗಾಯ್ತು, ಹತ್ರದಿಂದ ಅಲ್ಲದೆ ಜೊತೆ ಆಕ್ಟ್ ಮಾಡೋ ತರನೂ ಆಯ್ತು.
ಆಕ್ಟ್ ಮಾಡೋ ತರ ಆಯ್ತು. ಹ್ಮ್
ಆ ಹೇಗಪ್ಪ ಅಂತ ಹೇಳಿದ್ರೆ ಅವ್ರ ಹತ್ರ ಅವರು ಅವರಿಂದ ಒಂದಷ್ಟು ವಿಷಯಗಳನ್ನ ಕಲ್ತಿದ್ದೀನಿ. ಆ ಕಷ್ಟ ಆ ಒಂದು ವಿಷಯಗಳನ್ನ ನಾನು ಪಾಲಿಸ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಅದು ತುಂಬಾ ಬೇಕಾಗುತ್ತೆ ಈ ವಿಷಯಗಳು ಇಂಡಸ್ಟ್ರಿನೆಲ್ಲ. ಒಂದು ಇಂಡಸ್ಟ್ರಿ ಒಂದಕ್ಕೆ ಅಲ್ಲ, ಆ ಮ ಅಂದ್ರೆ ಆಸ್ ಎ ಒಂದು ಮನುಷ್ಯ ಅಂತ ಹೇಳಿದ್ರೆ ಒಂದಷ್ಟು ವ್ಯಕ್ತಿತ್ವಗಳು ಬೇಕಲ್ಲ, ಅಂತ ವ್ಯಕ್ತಿತ್ವಗಳನ್ನ ಕೆಲವೊಂದನ್ನ ಅವರಿಂದ ನಾನು ಕದ್ದಿದ್ದೀನಿ.
ಹ್ಮ್ ಹ್ಮ್ ಹೌದು ಹೌದು
ಅಂದ್ರೆ ಆ ವ್ಯಕ್ತಿತ್ವಗಳನ್ನ, ಆ ಡಿಸಿಪ್ಲಿನ್ ಆಗಿರ್ಬೋದು.
ಹ್ಮ್
ಅಂದ್ರೆ ಒಬ್ಬ ಮ್ಯಾಕ್ಸಲ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂತ ಹೇಳಿದ್ರೆ, ಒಬ್ಬರು ನಟರು ತುಂಬಾ ಸೂಪರ್ ಸ್ಟಾರ್ ಆದಂತವ್ರು ಆ ಯಾವ ಸಮಯಕ್ಕೆ ಬೇಕಾದ್ರೂ ಬರ್ಬೋದು ಆ ಸೆಟ್ಗೆ.
ಓಕೆ
ಆದ್ರೆ ಅವರ ಡಿಸಿಪ್ಲಿನ್ ಹೇಗಿದೆ ಅಂತ ಹೇಳಿದ್ರೆ, ಸಿಕ್ಸ್ಗೆ ಕಾಲ್ ಶೀಟ್ ಇದ್ರೆ ಫೈವ್ಗೆ ಬಂದಿರ್ತಾರೆ.
ಓ ಹಾ
ಅಂತ ಡಿಸಿಪ್ಲಿನ್ ನಾನು ಕಲಿತೆ ಅವರಿಂದ. ಈ ತರ ಸರ್, ಅಂದ್ರೆ ಆ ಒಂದು ಡಿಸಿಪ್ಲಿನ್ ಕಲಿತು ಅವರಿಂದ ತುಂಬಾನೇ ಇನ್ಸ್ಪೈರ್ ಆಗಿರೋಂಥ ವಿಷಯಗಳಿದೆ ನನ್ನ ಹತ್ರ.
ಹ್ಮ್ ಹ್ಮ್ ಸರ್, ಬೇಸಿಕಲಿ ಈಗ max ಮಾತಾಡೋದಕ್ಕಿಂತ ಮುಂಚೆ ನಿಮ್ ಬಗ್ಗೆ ಕೆಲವ್ರಿಗೆ ಈಗ ಕೆಲವ್ರಿಗೆ ಗೊತ್ತಿದೆ ಆಲ್ರೆಡಿ ನೀವು ಯಾರು ಅಂತ. ಸೊ ನಿಮ್ ಬಗ್ಗೆ ಬೇಸಿಕಲಿ ನಿಮ್ಮ ನಿಮ್ಮ ಊರು ಅಂದ್ರೆ ಈಗ ಚಿತ್ರದುರ್ಗದಲ್ಲಿ ಅಂದ್ರೆ ನಿಮ್ಮ ಊರು ಯಾವ ಊರು ಮತ್ತೆ ಏನ್ ಮಾಡ್ಕೊಂಡಿದ್ದೀರಿ, ಆ ಆ ತರದೊಂದು ಬೇಸಿಕ್ ಇನ್ಫಾರ್ಮೇಶನ್ ಕೊಡೋದಾದ್ರೆ.
ಸರ್, ನಮ್ಮೂರು ಚಿತ್ರದುರ್ಗ.
ಹ್ಮ್
ಚಿತ್ರದುರ್ಗದ ಹತ್ರ ಒಂದು ಪುಟ್ಟ ಹಳ್ಳಿ ನಮ್ದು.
ಓಕೆ,
ಅಂದ್ರೆ ಆಸ್ ಅ ಗ್ರಾಮೀಣ ಪ್ರತಿಭೆ ಇದು, ಅಂದ್ರೆ ಹಳ್ಳಿಯಿಂದ ಅಂತ ಬಂದಿರೋದೇನೆ.
ಬಂದಂತ ಹುಡುಗ.
ಅಲ್ಲಿ ಚಿತ್ರದುರ್ಗದ ಹತ್ರ ಹೊಳಲ್ಕೆರೆ ತಾಲೂಕ್ ಮದ್ದೇರ್ ಅಂತ ಬರುತ್ತೆ ನಮ್ಮ ಹಳ್ಳಿ.
ಹ್ಮ್ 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 ಓಕೆ.
ಆ ಹಳ್ಳಿಯಿಂದ ಅಂತ ಬಂದಿರೋರು ನಾನು. ಆ ಅಲ್ಲಿ ನಮ್ಮ ನಾವು ನಮ್ಮ ಜರ್ನಿ ಅಂದ್ರೆ ನಾನು ಸ್ಟಾರ್ಟ್ ಆಗಿದ್ದೆ ಆಸ್ ಎ ಫೋಟೋಗ್ರಾಫರ್ ಆಗಿ.
ಓ ನೈಸ್. ಹಾ,
ನಾನು ಅಂದ್ರೆ ಸಿನಿಮಾ ಜರ್ನಿಗೆ ನಮ್ಮ ಮುಂದೆ ಈ ನಮ್ಮ ಅಂದ್ರೆ ಹಿಂದಿನ ಜರ್ನಿ, yeah Wedding photographer, ಮತ್ತೆ pre wedding post wedding song ಶೂಟ್ಗಳು ಮಾಡ್ತಿರ್ತಲ್ಲ, ಆ ತರ ಫೋಟೋಗ್ರಾಫರ್.
ನಾರ್ಮಲ್ ಅದೇ wedding photographer. okay. ಹಾ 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 ಸೊ ನಿಮ್ಮ ಕ್ರಿಯೇಟಿವಿಟಿ ಅಲ್ಲೇ ತೋರಿಸ್ಬಿಟ್ಟಿರ.
ಎಸ್ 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 ಇಲ್ಲಿಗೆ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಆ, ಈ ಮಧ್ಯದಲ್ಲಿ ನಂದು ಏನಪ್ಪಾ ಅಂತಂದ್ರೆ ಡಿಗ್ರಿ ಮುಗೀತು. ಅದರಲ್ಲಿ ಈ ಆ ಡಿಗ್ರಿ ಮುಗಿದಂತ ಸಂದರ್ಭದಲ್ಲಿ ಈ ಒಂದು ಫೋಟೋಗ್ರಾಫರ್ ಆಗಿ ಮಾಡ್ತಾ ಇದ್ದೆ ಕೆಲ್ಸಗಳನ್ನ, ಇವೆಂಟ್ಗಳನ್ನ ಮಾಡ್ತಾ ಇದ್ದೆ.
ಹ್ಮ್
ಅದ್ರ ಮಧ್ಯದಲ್ಲಿ ಏನಂತ ಅಂದ್ರೆ ನನಗೆ ತುಂಬಾ ಚಿಕ್ಕ ವಯಸ್ಸಿಂದ ಆಸೆಗಳೇನಪ್ಪ, ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ.
ಓಕೆ ಓಕೆ
ಆ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇದ್ದಾಗ ನಾನೇನ್ ಮಾಡ್ದೆ, ಆ ನಾವು ಅಂದ್ರೆ ಆಸ್ ಎ ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಅಂದ್ರೆ ನಾನ್ ಸ್ಪೋರ್ಟ್ಸ್ ಅಂದ್ರೆ ಟೀಚರ್ ಜೊತೆಗೆ ಇನ್ನೊಬ್ರು ಇರ್ತಾರಲ್ಲ, ಆ ತರ ಹುಡುಗರಿಗೆ ಸ್ಪೋರ್ಟ್ಸ್ ಹೇಳ್ಕೊಡಕ್ ಹೋಗ್ತಾ ಇದ್ದೆ.
ಓಕೆ, ಈ ಪಿ ಎ ಟೀಚರ್ ಅಂತ ಇರ್ತಲ್ಲ, ಫಿಸಿಕಲ್.
ಆ ಅವ್ರ ಜೊತೆಗೆ ನಾನು ಅದಕ್ಕೆ ಅಲ್ಲಿ ನಮ್ಮ ಅಂದ್ರೆ ನಮ್ಮ ಹತ್ರದ ಹಳ್ಳಿಗಳಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಕರೆಯೋರು.
ಹಾ ಹ್ಮ್
ಅಂದ್ರೆ ಎಲ್ಲಾ ಸ್ಪೋರ್ಟ್ಸ್ ಅಲ್ಲೂ as a badminton, volleyball, cricket, ಮತ್ತೆ ಕಬಡ್ಡಿ, ಅಂದ್ರೆ ಎಲ್ಲದರಲ್ಲೂ ಇದ್ದೆ ನಾನು.
okay. ಹ್ಮ್ ಈ ಓಕೆ,
ಒಂದೇ ಸ್ಪೋರ್ಟ್ಸ್ ಅಂತ ಏನಿಲ್ಲ, ಆಲ್ ಸ್ಪೋರ್ಟ್ಸ್, ಎಲ್ಲಾ ಸ್ಪೋರ್ಟ್ಸ್ ಅಲ್ಲೂ ತುಂಬಾ ಒಳ್ಳೆ ಆ ಚೆನ್ನಾಗಿ ಆಟ ಆಡ್ತಾ ಇದ್ದೆ ನಾನು. ಹಾಗಾಗಿ ನನ್ನ ಆಸೆನ ಆ ಒಂದ್ ಮಕ್ಕಳ ಮುಖಾಂತರ ನಾನು ಈಡೇರಿಸ್ಕೊತಾ ಇದ್ದೆ. Because ನಾವು ಆ ಪ್ಲಾಟ್ಫಾರ್ಮ್ಗೆ ಹೋಗಕ್ ಆಗ್ಲಿಲ್ಲ. ಯಾಕೆ ಅಂದ್ರೆ ಆ ಸಂದರ್ಭದಲ್ಲಿ ನಾವು ಅಷ್ಟು ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಂತ ಇರುತ್ತಲ್ಲ, ಆ ಒಂದು ಒಂದು ಕಮಿಟ್ಮೆಂಟ್ಗಳಿಂದ ಇನ್ನೊಂದಷ್ಟು ವಿಷಯಗಳಿಂದ ನಾವು ಆ ಆ ಒಂದು ಕ್ರಿಕೆಟರ್ ಆಗಿ ಆಸೆ ಅಥವಾ ಇನ್ನೊಂದೇನೋ ವಾಲಿಬಾಲ್ ಈ ಒಂದು ಪ್ಲೇಯರ್ ಆಗಿ ಆಸೆಗಳೆಲ್ಲ, ಆ ಕನಸುಗಳು ಅವಾಗ ನಮ್ಗೆ ಆಗಿರ್ಲಿಲ್ಲ.
ಹೌದು.
ಆ ಕನಸುಗಳನ್ನ ಮಕ್ಕಳಿಗೆ ಹೇಳ್ಕೊಡೋ ಮುಖಾಂತರ ನಾನು ಅದನ್ನ ನನ್ಸು ಮಾಡ್ಕೋತಾ ಇದ್ದೆ.
ಇಲ್ಲ.